shivamogga ದಲ್ಲಿ ಆಶ್ರಯ ಯೋಜನೆ ಫಲಾನುಭವಿಗಳಿಗೆ ಕೂಡಲೇ ಮನೆಗಳನ್ನ ನೀಡಿ ಅಂತ ಹೇಳಿ ಮಾಜಿ ಶಾಸಕ K.S Eshwarappa ಒತ್ತಾಯಿಸಿದ್ದಾರೆ. ಆಶ್ರಯ ಮನೆಗಳ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದೇವೆ. ಸಚಿವ ಜಮೀರ್ ಅಹಮದ್ ಅವರು ಕೆಲ ಅಧಿಕಾರಿಗಳನ್ನ ನಮ್ಮ ಬಳಿ ಕಳಿಸಿದ್ರು. ಅವರ ವಿವರಣೆ ಕೇಳಿದ್ದೇವೆ. ಅವರು ಕೊಟ್ಟ ಮಾತಿನಂತೆ 600 ಆಶ್ರಯ ಮನೆಗಳನ್ನ ಆಗಸ್ಟ್ ಕೊನೆಯ ಒಳಗೆ ವಿತರಿಸಬೇಕು ಅಂತ ಮಾಜಿ ಶಾಸಕ K.S Eshwarappa ಆಗ್ರಹಿಸಿದ್ದಾರೆ. ಹಲವರಿಗೆ ಮನೆ ಕಟ್ಟುವ ಮುಂಚೆಯೇ ಬ್ಯಾಂಕ್ ಸಾಲ ಕೊಟ್ಟಿದ್ದಾರೆ. ಈಗ ಕಂತು ಆರಂಭವಾಗಿದೆ. ಅಲ್ಲದೆ ಆಶ್ರಯ ಬಡಾವಣೆಯಲ್ಲಿ ಮೂಲ ಸೌಕರ್ಯ ಇಲ್ಲ. ಈ ಬಗ್ಗೆ ಅಧಿಕಾರಿಗಳು ಕ್ರಮ ವಹಿಸಬೇಕು, ಇಲ್ಲದಿದ್ರೆ ಹೋರಾಟ ಖಚಿತ ಅಂತ ಹೇಳಿ ಎಚ್ಚರಿಸಿದ್ದಾರೆ.
ಈಗಾಗಲೇ ಆಶ್ರಯ ಮನೆಗಳ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ನಾವು ಮಾಡ್ಕೊತ ಬಂದ್ವಿ. 288 ಮನೆಗಳನ್ನು ನಾವೇನು ಕೊಟ್ಟಿದ್ವಿ, ಆ ಮನೆ ಕೊಟ್ಟಿದ್ದು ಬಿಟ್ಟರೆ ಇವತ್ತಿನ ತನಕ ಒಂದೇ ಒಂದು ಮನೆ ಜಾಸ್ತಿ ಕೊಡೋಕ್ಕಾಗಿಲ್ಲ. ಬೆಂಗಳೂರಿಗೆ 2 ಸರಿ ಹೋಗ್ಬಿಟ್ಟು ಬಂದಾಯಿತು. ಅದಾದ ನಂತರ ಮೊನ್ನೆ ಒಂದು 3-4 ದಿನದ ಕೆಳಗೆ ಅಧಿಕಾರಿಗಳು ಕಳಿಸಿದ್ರು, ಮಾನ್ಯ ಜಮೀರ್ ಅಹಮದ್ ಅವರು. ಅಧಿಕಾರಿಗಳು ಖಾಸಗಿಯಾಗಿ ನನ್ನ ಹತ್ರ ಬಂದು ಮಾತಾಡಿದ್ರು, ಎಲ್ಲಿದ್ದೀರಿ ಸರ್, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಬಂದು ಭೇಟಿ ಮಾಡಿದ್ರು. ನಾನು ಅವ್ರಿಗೆ ಹೇಳಿದೆ, ನೀವು ಏನೂ ಕೆಲಸ ಮಾಡ್ತಿಲ್ಲ, ಬರೀ ಮಾತಾಡ್ತಿದ್ದೀರಿ ನಿಮ್ಮ ಇಲಾಖೆಯಿಂದ. ಇಲ್ಲ ಸರ್, ನಾವು ಮನೆಗಳು ಕೊಟ್ಬಿಡ್ತೀವಿ, ಈಗ ಇನ್ನೂ ಒಟ್ಟು 600 ಮನೆ ರೆಡಿ ಇದೆ ಅಂತ ಅಂದರು. ನನಗೆ ಆಶ್ಚರ್ಯ ಆಯಿತು. ನಾನೇ ಸ್ಪಾಟ್ಗೆ ಹೋಗ್ಬಿಟ್ಟು ಬಂದಿದ್ದೀನಿ, ಇನ್ನೂ ನೀರಿಲ್ಲ, ದೀಪ ಇಲ್ಲ, ಹೆಂಗೆ ಕೊಡ್ತೀಯಪ್ಪ ಅಂತ ಕೇಳಿದೆ ನಾನು. ಹೌದು ಸರ್, ನೀರಿಲ್ಲ, ದೀಪ ಇಲ್ಲ. ಮತ್ತು ನೀವು ನಿಮ್ಮ ಹೆಂಡತಿಯಲ್ಲಿ ವಾಸ ಮಾಡ್ತೀರಾ ಅಂತ ಕೇಳಿದೆ. ದೀಪ ಇಲ್ಲದಿದ್ದರೆ ಬಡವರು ಹೆಂಗೆ ವಾಸ ಮಾಡೋಕ್ಕಾಗತ್ತೆ? ಅವ್ರು 80,000 ರೂಪಾಯಿ ದುಡ್ಡು ಕಟ್ಟಿದ್ದಾರೆ, ಎಸ್ ಸಿಗಳು 50,000 ರೂಪಾಯಿ ದುಡ್ಡು ಕಟ್ಟಿದ್ದಾರೆ, ಹೆಂಗೆ ವಾಸ ಮಾಡ್ತಾರೆ ನೀರಿಲ್ಲ ಮತ್ತು ದೀಪ ಇಲ್ಲ ಅಂದಾಗ? ಕೊನೆಗೆ ಮುಂದಿನ ತಿಂಗಳು ಆಗಸ್ಟ್ ಎಂಡೊಳಗೇನೆ ನಾವು ಮನೆ ಇನ್ನು 600 ಕೊಟ್ಟೇ ಕೊಡ್ತೀವಿ ಅಂತ ಒಪ್ಪಿಗೆ ಕೊಟ್ಟು ಹೇಳ್ಕೊಂಡು ಹೋಗಿದ್ದಾರೆ. ಇರು ಭರವಸೆ ಇದು. ಎರಡನೇದು, ಆ ಮನೆಗಳಿಗಿನ್ನೂ ಕೂಡ ಕೆಲವರಿಗೆ ಆಗಲೇ ಬ್ಯಾಂಕ್ ಲೋನ್ ಕೊಟ್ಬಿಟ್ಟಿದ್ದಾರೆ. ಯಾಕೆ ಬ್ಯಾಂಕ್ ಲೋನ್ ಕೊಟ್ರಿ ಅಂತ ಕೇಳಿದೆ ನಾನು. ಬ್ಯಾಂಕ್ ಅಧಿಕಾರಿಗಳು ಬಂದಿದ್ದರು. ಸರ್, ನಾವೇನು ಮಾಡೋಣ, ಇಲಾಖೆಯವರು ಹೇಳಿದ್ರು ಕೊಟ್ವಿ ಅಂದರು. ಅವ್ರಿಗಾಗಲೇ ಇನ್ಸ್ಟಾಲ್ಮೆಂಟ್ ಶುರುವಾಯಿತು, ಬಡ್ಡಿ ಕಟ್ಟಬೇಕು. ಮನೆಯೊಳಗೆ ಒಂದು ಹೆಜ್ಜೆ ಇನ್ನೂ ಇಟ್ಟಿಲ್ಲ, ಗೃಹ ಪ್ರವೇಶ ಮಾಡಿಕೊಂಡಿಲ್ಲ. ಇದು ಬೇಜವಾಬ್ದಾರಿ ವ್ಯವಸ್ಥೆ ಈ ಒಂದು ಸರ್ಕಾರ ನಡೆಸ್ತಾ ಇದೆ. 3,000 ಮನೆ ಯಾವತ್ತು ಮುಗಿಸ್ತಾರೋ ಭಗವಂತನಿಗೆ ಗೊತ್ತು. ಇನ್ನು 600 ಮನೆನ ರೆಡಿ ಮಾಡಿ ಖಂಡಿತ ಆಗಸ್ಟ್ ಎಂಡೊಳಗೇನೆ ನಾವು ಖಂಡಿತ ಕೊಡ್ತೀವಿ ಅನ್ನೋಂಥ ಮಾತನ್ನು ಒಪ್ಕೊಂಡಿದ್ದಾರೆ. ಮತ್ತು ಉಳಿದಿದ್ದು ಯಾವಾಗ ಅನ್ನೋದು ಇನ್ನೂ ಅವ್ರಿಗೆ ಸ್ಪಷ್ಟನೆ ಇಲ್ಲ. ಇನ್ನೊಂದು 6 ತಿಂಗಳಿಗೆ ಮತ್ತೊಂದು 300 ಕೊಡ್ತೀವಿ, 600 ಕೊಡ್ತೀವಿ, ಬಾಯಿ ಬಂದಂಗೆ ಹೇಳ್ತಿದ್ದಾರೆ. ಅಷ್ಟೂ ಮನೆನ ತಕ್ಷಣ ಆ ಬಡವರು ಕೊಡೋ ದಿಕ್ಕಿನಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮಾಡಿ, ಈಗ ಅಲ್ಲಿ ಕುಡಿಯೋಕ್ಕೂ ನೀರಿಲ್ಲ, UGD ಇಲ್ಲ, ಪವರ್ ಇಲ್ಲ. ಇದೆಲ್ಲ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಮಾಡಿಬಿಟ್ಟು 3000 ಮನೆ ಕಟ್ಟೋದಕ್ಕೂ ಕೂಡ ಏನೇನು ಪ್ಲ್ಯಾನ್ ಮಾಡಬೇಕು ಮಾಡಬೇಕು. ನಾನು ಕಾರ್ಪೊರೇಷನ್ ಕಮಿಷನರು ಅವರೇ ಆಶ್ರಯ ಸಮಿತಿನೂ ಕೂಡ ನೋಡ್ತಾ ಇರೋದು ಅವರು. ಅವ್ರ ಹತ್ರ ಒಂದು ಮೀಟಿಂಗ್ ಮಾಡಿದೆ ನಾನು. ಆ ಮೀಟಿಂಗ್ನಲ್ಲಿ ಅರ್ಬನ್ ವಾಟರ್ ಸಪ್ಲೈಸ್, ರೂರಲ್ ವಾಟರ್ ಸಪ್ಲೈಸ್ನವ್ರು ಬಂದಿದ್ದರು. ನಾವು ಆದಷ್ಟು ಬೇಗ ಅದನ್ನು ಮಾಡ್ತೀವಿ ಸರ್ ಅಂತಾರೆ. ಅವ್ರ ಹತ್ರ ದುಡ್ಡಿಲ್ಲ. ಪವರ್ ಅವರು ಬಂದಿದ್ದರು, ಎನರ್ಜಿ ಡಿಪಾರ್ಟ್ಮೆಂಟ್ನವರು ಕೂಡ. ಸರ್ ನಮಗೆ ದುಡ್ಡು ಕೊಡಲಿಲ್ಲ, ನಾವು ಹೆಂಗೆ ಮಾಡೋಕ್ಕಾಗತ್ತೆ, 10 ಕೋಟಿ ಕೊಡಬೇಕು ಅಂದರು. ಕೊನೆ ನಾನೇ ಅವ್ರಿಗೆ ಕೈ ಮುಗಿದು ಕೇಳಿಕೊಂಡೆ, ಅಪ್ಪ 10-10 ಕೋಟಿ ಕೊಡೋಷ್ಟು ಶಕ್ತಿ ಇವತ್ತು ರಾಜ್ಯ ಸರ್ಕಾರ ಪಾಪರ ಎದ್ದೋಗಿದೆ, ಅವ್ರು ಕೊಡೋದಿಲ್ಲ, ಏನಾದ್ರು ಬೇರೆ ವ್ಯವಸ್ಥೆ ಮಾಡಿ, ತಾತ್ಕಾಲಿಕ ವ್ಯವಸ್ಥೆ ಮಾಡಿ ಅಂತಂದಾಗ ಒಂದು 25 ಲಕ್ಷ ರೂಪಾಯಿನ ಒಳಗೆ ತಾತ್ಕಾಲಿಕ ವ್ಯವಸ್ಥೆ ನಾವು ಮಾಡ್ತೀವಿ, ಅದನ್ನು ಮುಂದಿನ ತಿಂಗಳು ಒಳಗೆ ಅದನ್ನು ಕೊಡ್ತೀವಿ ಅಂತ ನನ್ನ ಹತ್ರ ಒಪ್ಕೊಂಡಿದ್ದಾರೆ. ಪವರ್ ಬಗ್ಗೆ 5 ಬೋರ್ವೆಲ್ ತೆಗೆಸಿದ್ದಾರೆ. ಕುಡಿಯೋ ನೀರು ಈಗಿರೋರ್ಗೇನೆ ಸಮಸ್ಯೆ ಆಗ್ತಾ ಇದೆ, ಇನ್ನೊಂದಿಷ್ಟು ಬೋರ್ವೆಲ್ ತೆಗೆಸ್ಕೊಡ್ತೀನಿ ಅಂತ. ಅಂದರೆ ಯಾವ ಪ್ಲ್ಯಾನೂ ಇಲ್ಲ. ನಾವು ಕುತ್ತಿಗೆ ಮೇಲೆ ಕುತ್ಕೊಂಡ ಮೇಲೆ ಈಗ ಏನೇನು ಮಾಡಬೇಕು ಏನೇನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಈ ಎಲ್ಲ ಮನೆಗಳಿಗೂ ಕೂಡ ಬಡವರಿಗೆ ಮನೆ ಕೊಡಬೇಕು ಅನ್ನೋಂಥ ಒಂದು ಒತ್ತಾಯ.